ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಟ್ರೆಂಡಿಂಗ್ನಲ್ಲಿರೋವಂಥ ಒಂದು ಬ್ಲೌಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇತ್ತೀಚೆಗೆ ವರ್ಕ್ ಬ್ಲೌಸ್ಗಳೆಲ್ಲ ತುಂಬಾ ಕಾಮನ್ ಆಗಿದೆ. ಎಲ್ಲರೂ ಕೂಡ ಎಲ್ಲ ಬ್ಲೌಸ್ಗಳಿಗೂ ಕೂಡ, ಅಂದರೆ ರೇಷ್ಮೆ ಸೀರೆ ಬ್ಲೌಸ್ ಆಗಿರ್ಬೋದು ಅಥವಾ ಒಂದು ಸಿಲ್ಕ್ ಸ್ಯಾರಿ, ಯಾವುದೇ ಒಂದು ಬ್ಲೌಸ್ಗಾದರೂ ವರ್ಕ್ ಮಾಡಿಸ್ಕೊಳ್ಳೋದು ತುಂಬ ಟ್ರೆಂಡಿಂಗಲ್ಲಿದೆ. ಹಾಗೆ ಇವಾಗ ಇನ್ನೊಂದು ಬ್ಲೌಸ್ಗಳು ಓಡ್ತಾ ಇರೋದು ಅಂದರೆ ಈ ಥರ ಈ ರೀತಿಯ ವರ್ಕ್ ಆಲ್ರೆಡಿ ವರ್ಕ್ ಆಗಿರೋವಂಥ ಪೀಸ್ಗಳೇ ಸಿಗುತ್ತೆ. ಮೊದಲು ಎಲ್ಲರೂ ಮಿಷಿನ್ನಿಗೆ ಎಂಬ್ರಾಯ್ಡಿಂಗನ್ನು ಕೊಟ್ಟು, ಅಂದರೆ ಒಂದು ಪ್ಲೈನ್ ಬ್ಲೌಸ್ನ ಎಂಬ್ರಾಯ್ಡಿಂಗಿಗೆ ಕೊಟ್ಟು ಎಂಬ್ರಾಯ್ಡಿಂಗ್ ಮಾಡಿಸಿ ಸ್ಟಿಚಿಂಗ್ನ ಮಾಡಿಸ್ಕೊತಾ ಇದ್ದರು. ಇವಾಗ ಈ ರೀತಿ ಒಂದು ವೈಟ್ ಆ್ಯಂಡ್ ಕ್ರೀಮ್ ಕಾಂಬಿನೇಷನಲ್ಲಿ, ಅಂದರೆ ವೈಟ್ ಆ್ಯಂಡ್ ಕ್ರೀಮ್ ಬ್ಲೌಸ್ಗಳಿಗೆ ಒಂದು ಈ ಥರ ವರ್ಕ್ ರೆಡಿ ವರ್ಕ್ ಇರುತ್ತೆ. ಅಂದರೆ ನಾವು ಪೀಸ್ ತೊಗೊಂಬರ್ಬೇಕಾದ್ರೆ ಈ ಥರ ವರ್ಕ್ನ ಮಾಡಿರ್ತಾರೆ. ಇತ್ತೀಚೆಗೆ ಈ ಥರ ಬ್ಲೌಸ್ಗಳನ್ನ ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆಲ್ಲ ತುಂಬ ಮ್ಯಾಚ್ ಮಾಡ್ತಾರೆ. ಹಾಗಾಗಿ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ ಈ ರೀತಿಯ ಬ್ಲೌಸ್ಗಳು. ಇದು ನಿಮಗೆ ಪರ್ ಮೀಟರು 150 200ರಿಂದ ಹಿಡಿದು 400, 600, 1000ವರೆಗೂ ಸಿಗುತ್ತೆ. ಆ್ಯಕ್ಚುಲಿ ಈ ಥರ ವರ್ಕ್ ಇರೋದ್ರಿಂದ ಏನಪ್ಪ ಅಂತ ಅಂದರೆ ನಿಮಗೆ ವರ್ಕ್ ಮಾಡಿಸೋ ನೆಸೆಸಿಟಿ ಇರಲ್ಲ. ಈಗ ಒಂದು ವರ್ಕ್ ಮಾಡಿಸ್ತೀನಿ ಅಂತ ಹೇಳಿದ್ರೆ ಮಿನಿಮಮ್ ಅಂದ್ರೂ ಒಂದು 500ಇಂದ 1000 ರುಪೀಸ್ ಸಿಂಪಲಾಗಿ ವರ್ಕ್ ಮಾಡ್ತೀನಿ ಅಂತ ಹೇಳಿದ್ರೆ, ವರ್ಕ್ ಮಾಡಿಸ್ತೀನಿ ಅಂತ ಹೇಳಿದ್ರೆ ಇರುತ್ತೆ. ನಾನು ಅದು ಕಡಿಮೆನೇ ಹೇಳ್ತಾ ಇದ್ದೀನಿ. 800 ಕಡಿಮೆ ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ ಮಿಷಿನ್ ಎಂಬ್ರಾಯ್ಡ್ರಿನೇ. ಇದು ಕೂಡ ಮಿಷಿನ್ ಎಂಬ್ರಾಯ್ಡ್ರಿನೇ ಆಗಿರುತ್ತೆ, ರೆಡಿ ಇರುತ್ತಿದ್ದು. ಹಾಗಾಗಿ ಈ ಥರ ರೆಡಿ ಪೀಸ್ಗಳಲ್ಲಿ ವರ್ಕ್ ಮಾಡಿರೋದೇ ನಿಮಗೆ ಈ ಥರ ಪೀಸ್ಗಳಿಗೆ ಎಷ್ಟಪ್ಪ ಬೀಳುತ್ತೆ ಅಂತ ಹೇಳಿದ್ರೆ ಪರ್ ಮೀಟರು ನಿಮ್ಮದು ನಾನೀಗ ತೋರಿಸ್ತಾ ಇರೋ ಪೀಸ್ ಬಂದು 200 ಇದೆ, ಒಂದು ಮೀಡಿಯಮ್ ರೇಂಜಲ್ಲಿದೆ. ನೋಡಿ, ಬ್ಲೌಸ್ ಪೂರ್ತಿ ಈ ಥರ ಬುಟ್ಟಗಳು ಬರುತ್ತೆ, ಸ್ಲೀವ್ಸಿಗೆ ಈ ಥರ ಬಾರ್ಡ್ರ್ ಕೂಡ ಕೊಟ್ಟಿರ್ತಾರೆ. ಇದನ್ನು ನಾವು ಸ್ಟಿಚ್ ಮಾಡಿ ನಮ್ಮದು ಯಾವುದಾದ್ರೂ ಪ್ಲೈನ್ ಅಂದರೆ ರೇಷ್ಮೆ ಸೀರೆಗಳಿಗೆಲ್ಲ ಮ್ಯಾಚ್ ಮಾಡಿ ಹಾಕ್ಕೋಬೋದು. ಪ್ರಿಂಟಲ್ಲ ಇದು, ಎಂಬ್ರಾಯ್ಡಿಂಗೇ ಇರುತ್ತೆ. ಅದು ಮಿಷಿನ್ ಎಂಬ್ರಾಯ್ಡಿಂಗ್ ಇರುತ್ತೆ. ಅಂದರೆ ನಾವು ಬಟ್ಟೆ ಒಂದು ಮೀಡಿಯಮ್ ಆಗಿರುತ್ತೆ, ಒಂದು 200 ರುಪೀಸ್ ಆಗುತ್ತೆ ಅದು ಪರ್ ಮೀಟರು. ಅದನ್ನು ನಾನಿವತ್ತು ಸ್ಟಿಚ್ ಮಾಡೋಕ್ಕೆ ಅಂತ ತೊಗೊಂಡೆ. ಇದಕ್ಕೆ ಥ್ರೆಡ್ ಪೈಪಿಂಗ್ನ ಕೊಡೋಣ ಅಂತ ಹೇಳಿ ನಾನು ಮಿಷಿನ್ನ ಸೆಟ್ ಮಾಡ್ಕೋತಾ ಇದ್ದೀನಿ. ಯಾವ ರೀತಿ ಸೆಟ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸಿಂಗಲ್ ಸೈಡ್ ಟೆನ್ಷನ್ನ ನಾನು ಹಾಕೋತಾ ಇದ್ದೀನಿ. ಥ್ರೆಡ್ ಪೈಪಿಂಗ್ ಬಂದು ನಂದು ಚಿಕ್ಕದು ಮಿಷನ್ನು, ಹಾಗಾಗಿ ಥ್ರೆಡ್ ಪೈಪಿಂಗ್ ಕೊಡಬೇಕು ಅಂತ ಹೇಳಿದ್ರೆ ನಾನು ಸಿಂಗಲ್ ಸೈಡ್ ಟೆನ್ಷನ್ನ ಹಾಕೋಬೇಕಾಗುತ್ತೆ. ಈಗ ನೋಡಿ, ಇದು ಟೆನ್ಷನ್ ಇರುತ್ತಲ್ಲ, ಅಲ್ಲಿ ಅದನ್ನು ತೆಗೆದು ನಟ್ಟನ್ನ ಲೂಸ್ ಮಾಡಿ ಆಲ್ರೆಡಿ ಇರೋ ಟೆನ್ಷನ್ನ ತೆಗೆದು ಒಂದು ಸೈಡ್ ಟೆನ್ಷನ್ ಬರುತ್ತಲ್ಲ, ನಾಲ್ಗೆ ಒಂದು ಸೈಡ್ ನಾಲ್ಗೆ ಅಂತ ಹೇಳ್ತಾರೆ, ಆ ಥರದ್ದು ಒಂದನ್ನು ಇರೋದನ್ನು ನಾವು ಸೇರಿಸ್ಕೋಬೇಕಾಗತ್ತೆ. ಅದೇ ಸ್ಕ್ರೂನ ಹಾಕಿ ಅದನ್ನು ಬಿಚ್ಚಿ ಇದನ್ನು ಹಾಕ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಸಣ್ಣದಾಗಿ ಒಂದು ಮಿಷಿನಲ್ಲಿ ಕೂಡ ನಾವು ಸೆಟ್ಟಿಂಗ್ಸ್ನ ಮಾಡ್ಕೋಬೇಕಾಗತ್ತೆ.
ನನಗೂ ಕೂಡ ಇದು ಸ್ಟಾರ್ಟಿಂಗಲ್ಲಿ ಗೊತ್ತಿರಲಿಲ್ಲ. ನಾನು ಸಿಂಗಲ್ ಸೈಡ್ ಟೆನ್ಷನ್ ಏನೋ ನೋಡ್ತಾ ತರಿಸ್ಬಿಟ್ಟೆ ವೀಡಿಯೋದಲ್ಲಿ ನೋಡಿಬಿಟ್ಟು. ಆದರೆ ಅದು ಸೆಟ್ ಮಾಡೋಕ್ಕಾಗ್ದಿರ ನಾನು ಮಿಷಿನ್ನ ನಾನು ಒಂದೇ ಸರ್ವಿಸ್ ಮಾಡೋ ಕಡೆ ತೊಗೊಂಡೋಗಿ ಸೆಟ್ನ ಮಾಡಿಸ್ಕೊಂಡು, ಅಂದರೆ ಹೇಳಿಸ್ಕೊಂಡು ಬಂದಿದ್ದೆ. ಸಿಂಪಲ್ ಇದು ನೋಡಿ, ಇದು ಈ ಥರ ಬರುತ್ತಲ್ಲ ಮೇಲ್ಗಡೆ, ಅದೊಂದು ನಟ್ಟನ್ನ ಲೂಸ್ ಮಾಡಿ ಮೇಲ್ಗಡೆ ಪಾರ್ಟ್ನ ತೆಗೆದು ಇಲ್ಲಿ ಮಧ್ಯದಲ್ಲಿ ಒಂದು ನಟ್ಟು ಬರುತ್ತೆ. ಅದೇ ಅಂದರೆ ಟೆನ್ಷನ್ದು ರಾಡ್ ಇರುತ್ತಲ್ಲ, ಅದ್ರ ಮಧ್ಯದಲ್ಲಿರುವಂಥ ಟೆನ್ಷನ್ನ ರಾಡಲ್ಲಿ ಇರೋಂಥ ನಟ್ಟನ್ನು ಹಾಗೆ ಸ್ಕ್ರೂ ಡ್ರೈವರ್ನ ತೆಗಿಬಾರ್ದು, ಸ್ಕ್ರೂ ಡ್ರೈವರ್ನ ಹಾಕಿ ಅಲ್ಲೇ ಒಂದು ಲೈಟಾಗಿ ಲೂಸ್ನ ಮಾಡಿ ನಾವು ಟೆನ್ಷನ್ನ ಸ್ವಲ್ಪ ಕ್ರಾಸ್ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ಎಡ್ಜಿಗೆ ಬರಬೇಕು ಸ್ಟಿಚ್ಚು, ಹಾಗಾಗಿ ಎಡ್ಜಿಗೆ ಬಂದರೆ ಪೈಪಿಂಗ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ನಾನು ಈ ಮಿಷಿನ್ನ ಈ ಥರ ಸೆಟ್ ಮಾಡ್ತಾಯಿದ್ದೀನಿ. ಈ ಥರದ್ದು ನಿಮ್ಮದು ದೊಡ್ಡ ಮಿಷನ್ ಅಂದರೆ ಜಾಕ್ ಮಿಷಿನ್ಗಳಲ್ಲೆಲ್ಲ ಹಾಗೆ ಸೆಟ್ ಮಾಡ್ಕೋತಾರಂತೆ. ಆದರೆ ನಮ್ಮದು ಚಿಕ್ಕ ಮಿಷಿನ್ ಆಗಿರೋದ್ರಿಂದ ಇಷ್ಟು ಕೆಲಸನ ನಾವು ಮಾಡಬೇಕಾಗತ್ತೆ. ಕ್ರಾಸಿಗೆ ತೊಗೊಂಡ ನಂತರ ಸ್ಕ್ರೂ ಡ್ರೈವರ್ನ ಅಲ್ಲೇ ಇಟ್ಕೊಂಡು ನಾನು ಟೈಟ್ನ ಮಾಡಿಕೊಂಡೆ. ನೆಕ್ಸ್ಟ್ ಇದ್ರ ಮೇಲ್ಗಡೆ ಅದನ್ನು ಹಾಕಿ ಕ್ಯಾಪ್ನ ಹಾಕಿ ನಾನು ಟೈಟ್ನ ಮಾಡ್ಕೋತಾ ಇದ್ದೀನಿ. ನಾನು ಈ ಥ್ರೆಡ್ ಪೈಪಿಂಗಿಗೆ ಒಂದು ಎಕ್ಸ್ಟ್ರಾ ಪೀಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಗೋಲ್ಡ್ ಕಲರ್ ಬ್ಲೌಸ್ ಪೀಸ್ ಬರುತ್ತಲ್ಲ, ಆ ಬ್ಲೌಸ್ ಪೀಸ್ನ ತೊಗೊಂಡು ನಾನು ಕಟ್ನ ಮಾಡ್ಕೋತಾ ಇದ್ದೀನಿ. ಅದನ್ನು ಕಟ್ ಮಾಡಿ ನೋಡಿದರೆ ಕ್ರಾಸ್ ಕಟ್ನ ಮಾಡಿಕೊಂಡು ನಾನು ಎರಡು ಜಾಯಿಂಟ್ ಮಾಡ್ಕೋತೀನಿ. ಒಂದು ಎಷ್ಟು ಬೇಕು, ಎಷ್ಟು ಲೆಂತ್ ಬೇಕಾಗುತ್ತೆ ಅಷ್ಟು ಲೆಂತನ್ನ ನೋಡ್ಕೊಂಡು ನಾವು ಕ್ರಾಸ್ ಕಟ್ನ ಮಾಡ್ಕೊಂಡು, ಪೈಪಿಂಗಿಗೆಲ್ಲ ಕ್ರಾಸ್ ಕಟ್ ಮಾಡ್ತೀವಲ್ಲ ಆ ರೀತಿ ಕ್ರಾಸ್ ಕಟ್ನ ಮಾಡಿಕೊಂಡು ಈ ಥ್ರೆಡ್ ಇದೆಯಲ್ಲ, ಇದ್ರ ಪೈಪಿಂಗ್ ಥ್ರೆಡ್ ಇದು, ಇದನ್ನು ಈ ಬಟ್ಟೆ ಒಳಗಡೆ ಹಾಕಿ ನಾವು ಹೊಲ್ಕೋಬೇಕಾಗುತ್ತೆ. ನಾನೀಗ ಫಸ್ಟಿಗ ಜಾಯಿಂಟ್ನ ಮಾಡ್ಕೋತಾ ಇದ್ದೀನಿ ನೋಡಿ. ಈಗ ಯಾವ ರೀತಿ ಜಾಯಿಂಟ್ನ ಮಾಡಬೇಕಂದ್ರೆ ಪೈಪಿಂಗಿಗೆ ಮಾಡ್ತೀವಲ್ಲ ಆ ಥರ, ಅಂದರೆ ಇಂಟು ಮಾರ್ಕಲ್ಲಿ ನಾವು ಜಾಯಿಂಟ್ನ ಮಾಡ್ಕೋಬೇಕಾಗತ್ತೆ. ಅಂದರೆ ಆಪೋಸಿಟ್ ಡೈರೆಕ್ಷನ್ ಜಾಸ್ತಿ ಯಾವ ಕಡೆ ಬಂದಿರುತ್ತೋ ಅಲ್ಲಿಗೆ ಕಡಿಮೆದನ್ನ ಕೊಡಬೇಕು, ಕಡಿಮೆ ಯಾವ ಕಡೆ ಬಂದಿರುತ್ತೋ ಅದನ್ನು ಅಲ್ಲಿ ಜಾಸ್ತಿನ ಬರೋ ಥರ ನಾವು ಆ ಜಾಯಿಂಟ್ನ ಮಾಡಿಕೊಂಡು ಸ್ಟಿಚ್ನ ಹಾಕೋಬೇಕಾಗುತ್ತೆ. ಹೀಗೆ ನಾವು ಎಷ್ಟು ಪೀಸ್ಗಳನ್ನ ಕಟ್ ಮಾಡ್ಕೊಂಡಿರ್ತೀವೋ, ನಮ್ಗೆ ಎಷ್ಟು ಲೆಂತ್ ಬೇಕೋ ಅಲ್ಲಿವರೆಗೂ ನಾವು ಜಾಯಿಂಟ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ನಾನು ಸ್ಟಿಚಿಂಗ್ನ ಮಾಡ್ಕೋತಾ ಇದ್ದೀನಿ ಅಲ್ಲಿಗೆ. ಇದನ್ನು ಮಾಡ್ಕೊಂಡ ನಂತರ ನಾವು ಥ್ರೆಡ್ ಬರುತ್ತಲ್ಲ, ಆ ಥ್ರೆಡ್ನ ಆ್ಯಡ್ ಮಾಡ್ಕೋಬೇಕು. ಈಗ ನಾನು ಒಂದು 3ರಿಂದ 4 ಪೀಸನ್ನು ಜಾಯಿಂಟ್ ಮಾಡ್ಕೊಂಡಿದ್ದೆ. ಅದೆಲ್ಲ ಫುಲ್ ಜಾಯಿಂಟ್ ಮಾಡ್ಕೊಂಡ ನಂತರ ನಾವು ಥ್ರೆಡನ್ನು ಮಧ್ಯದಲ್ಲಿ ಹಾಕ್ಕೊಂಡು ಇದನ್ನು ಸ್ಟಿಚ್ಚನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ನಾವು ಥ್ರೆಡ್ನ ಹಾಕ್ಕೊಂಡು ಒಂದು ಸ್ವಲ್ಪ ಫೋಲ್ಡ್ ಮಾಡಿ ಪಕ್ಕಕ್ಕೆ ಆದಷ್ಟು ಥ್ರೆಡ್ ಪಕ್ಕಕ್ಕೆ ಸ್ಟಿಚ್ನ ಹಾಕ್ಕೋಬೇಕು. ನೋಡಿ, ನಾನು ಟೆನ್ಷನ್ ಆ ಕಡೆಗಿದೆ, ಅಂದರೆ ನನ್ನ ರೈಟ್ ಸೈಡ್ಗಿದೆ ಟೆನ್ಷನ್ನು, ನಾನು ಲೆಫ್ಟ್ ಸೈಡಿಗೆ ಥ್ರೆಡ್ನ ಹಾಕ್ಕೊಂಡು ಸ್ಟಿಚ್ನ ಮಾಡ್ಕೋತಾ ಇದ್ದೀನಿ.
ಏನಂತ ಅಂದರೆ ಈ ಥರ ಥ್ರೆಡ್ ಪೈಪಿಂಗ್ನ ಮಾಡೋದ್ರಿಂದ ಬ್ಲೌಸು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ಗೋಲ್ಡ್ ಇರೋದ್ರಿಂದ ಈ ಥರ ಗೋಲ್ಡ್ ಎಂಬ್ರಾಯ್ಡ್ರಿ ಇತ್ತಲ್ವ ಬ್ಲೌಸಲ್ಲಿ, ಹಾಗಾಗಿ ನಾನು ಗೋಲ್ಡ್ ಪೀಸ್ನ ತೊಗೊಂಡ್ಬಂದು ಬ್ಲೌಸ್ ಪೀಸ್ಗಳು ಬರುತ್ತಲ್ಲ ಅದನ್ನೇ ಸ್ವಲ್ಪ ಕಟ್ ಮಾಡಿಸ್ಕೊಂಬಂದು ಈ ಥರ ಥ್ರೆಡ್ ಪೈಪಿಂಗ್ನ ಕೊಡ್ತಾಯಿದ್ದೀನಿ. ಯಾವುದೇ ಬ್ಲೌಸ್ಗಾಗಿರ್ಬೋದು ಈ ಥರ ಥ್ರೆಡ್ ಪೈಪಿಂಗ್ನ ಕೊಟ್ಟರೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ ಬ್ಲೌಸು, ಫಿನಿಶಿಂಗ್ ಅಂದರೆ ಚೆನ್ನಾಗಿ ಬಂದಿರುತ್ತೆ. ಬಟ್ಟೆಲಿ ಕೊಟ್ಟರೆ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆಗಿರುತ್ತೆ. ಆದರೆ ಈ ಬಟ್ಟೆ ಈ ಥರ ಥ್ರೆಡ್ನ ಹಾಕಿ ನಾವು ಪೈಪಿಂಗ್ನ ಮಾಡೋದ್ರಿಂದ ತುಂಬ ಒಳ್ಳೆ ಫಿನಿಶಿಂಗ್ ಕೂಡ ಬರುತ್ತೆ. ಇದನ್ನು ಈ ಥರ ಉದ್ದಿಟ್ಟು ಸ್ಟಿಚ್ ಮಾಡ್ಕೊತ ಹೋಗಬೇಕು. ಅದು ಸ್ಟಿಚ್ ಆದ ನಂತರ ಬ್ಲೌಸ್ಗೆ ಹಾಕಿ ನಾವು ಅದನ್ನು ನಮಗೆ ಅಂದರೆ ನಾನು ಮಧ್ಯಕ್ಕೆ ಸೇರಿಸಿ ಉಲ್ಟಾ ಮಾಡ್ಕೊಂಬಿಡ್ತೀನಿ. ಅಂದರೆ ಪೈಪಿಂಗ್ ಥ್ರೆಡನ್ನು ಮಧ್ಯಕ್ಕೆ ಸೇರಿಸಿ ಉಲ್ಟಾನ ಮಾಡ್ಕೊತೀನಿ. ಎರಡು ರೀತಿಯೂ ಕೂಡ ಕೊಡ್ಬೋದು. ಫಿನಿಶ್ ಆದಮೇಲೆ ಕೂಡ ನಾವು ಪೈಪಿಂಗ್ನ ಕೊಡ್ತೀವಲ್ಲ, ಆ ರೀತಿ ಕೂಡ ನಾವು ಮೇಲ್ಗಡೆ ಕೊಟ್ಕೊಂಡು ಕೂಡ ನಾವು ಥ್ರೆಡ್ ಪೈಪಿಂಗ್ನ ಕೊಟ್ಕೋಬೋದು. ಇದು ಆಲ್ರೆಡಿ ಫಿನಿಶ್ ಆಗಿರೋ ಬ್ಲೌಸ್ಗೆ ಕೊಡ್ತಿರೋದು. ನಾನು ಎರಡು ರೀತಿಯೂ ಕೂಡ ಹೊಲಿದಿದ್ದೀನಿ. ಅಂದರೆ ಈಗೆಲ್ಲ ರೆಡಿಯಾಗಿದೆ, ಪೈಪಿಂಗ್ ಮೇಲ್ಗಡೆಯಿಂದ ಕೊಡ್ತಾಯಿದ್ದೀನಿ. ಇದು ಫಿನಿಶಿಂಗ್ ಅಂತ ಅಂದರೆ ಸ್ವಲ್ಪ ಕೂಳೆಗಳು ಅಂದರೆ ಒಳಗಡೆಯಿಂದ ಕಾಣಿಸುತ್ತೆ. ಅದೇ ನಾವು ಮಧ್ಯದಲ್ಲಿ ಹಾಕ್ಕೊಂಡು ಉಲ್ಟಾ ಮಾಡ್ಕೊಂಬಿಟ್ರೆ ಇದು ಸೇಮ್ ನಾವು ಬಟ್ಟೆ ಮೇಲೆ ಪೈಪಿಂಗ್ ಕೊಡ್ತೀವಲ್ಲ ನಾರ್ಮಲ್ ಪೈಪಿಂಗು, ಅಂದರೆ ಫಿನಿಶಿಂಗ್ ಮೇಲ್ಗಡೆ ಚೆನ್ನಾಗಿ ಕಾಣಿಸಿದ್ರೆ ಒಳಗಡೆ ಸ್ವಲ್ಪ ಕೂಳೆ ಉಳ್ಕೊಳ್ಳುತ್ತೆ. ಈ ಥರ ಫೋಲ್ಡ್ ಮಾಡಿದಾಗ ಕೂಳೆ ಉಳಿಯುತ್ತೆ, ಅದನ್ನು ಫೋಲ್ಡ್ ಮಾಡಿ ಹೊಲ್ಕೋಬೇಕಾಗತ್ತೆ. ಇದು ಒಂದು ರೀತಿ. ಇನ್ನೊಂದು ರೀತಿ ಅಂದರೆ ಲೈನಿಂಗಿಗೂ ಮತ್ತು ಮೇಯ್ನ್ ಪೀಸಿಗೂ ಮಧ್ಯದಲ್ಲೇ ಇಟ್ಕೊಂಡು ನಾವು ಇದು ಪೈಪಿಂಗ್ ಥ್ರೆಡ್ದು ಬಟ್ಟೆ ಇರುತ್ತಲ್ಲ ಅದನ್ನು ಇಟ್ಕೊಂಡು ನಾವು ಫಸ್ಟ್ ಸ್ಟಿಚ್ ಮಾಡಿಕೊಂಡು ಉಲ್ಟಾ ಮಾಡಿಕೊಂಡ್ರೆ ನಮಗೆ ಅದು ಫಿನಿಶಿಂಗ್ ಅದು ಕೂಡ ನೀಟಾಗಿ ಬರುತ್ತೆ. ನೋಡಿ, ಇದು ಮಧ್ಯದಲ್ಲಿ ಹಾಕಿ ನಾನು ಫಿನಿಶಿಂಗ್ನ ಕೊಟ್ಟಿರೋಂಥ ಬ್ಲೌಸು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಮಗೆ ಕೂಳೆಗಳೇನು ಕಾಣಿಸಲ್ಲ ಒಳಗಡೆಗಾದಂಗೂ ಕೂಡ. ನೋಡಿ, ಈ ಥರ ಬ್ಲೌಸಿಗೆ ಬಂದಿದೆ ಈ ಥರ ಬಾರ್ಡರು. ಇದು ಬ್ಲೌಸಿಗೆ ಸ್ಲೀವ್ಸಿಗೆ ಮಾತ್ರ ಬರುತ್ತೆ. ಅದನ್ನು ನಾವು ಸ್ಲೀವ್ಸಿಗೆ ಕರೆಕ್ಟಾಗಿ ಕಟ್ ಮಾಡಿಕೊಂಡು ನಾವು ಸ್ಲೀವ್ನ ಜಾಯಿಂಟ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ನೀಟಾಗಿ ಬಂದಿದೆ. ಒಳಗಡೆ ನೋಡಿ ಕೂಳೆ ಕಾಣಿಸ್ತಿಲ್ಲ. ನಾವು ಮೇಲ್ಗಡೆ ಕೊಟ್ಟರೆ ಕೂಳೆ ಕಾಣಿಸುತ್ತೆ. ಇದು ಮಧ್ಯದಲ್ಲೇ ಹಾಕಿ ಉಲ್ಟಾ ಮಾಡ್ಕೊಂಡಿದ್ದೀನಿ ನಾನು, ಹಾಗಾಗಿ ಕಾಣಿಸ್ತಾ ಇಲ್ಲ. ದಪ್ಪ ಇರೋ ಬಟ್ಟೆಗಾದರೆ ಈ ಥರ ಉಲ್ಟಾ ಮಾಡಿದ್ರೆ ಕಾಣಿಸಲ್ಲ. ತೆಳು ಬಟ್ಟೆಗಾದರೆ ನೀವು ಮೇಲಿಂದನೇ ಕೊಡಬೇಕಾಗತ್ತೆ. ಕೆಳಗಡೆಗೆ ನಾನು ಈ ಥರ ಎಮ್ಮಿಂಗ್ನ ಕೊಟ್ಟಿದ್ದೀನಿ, ಯಾಕೆಂದರೆ ಬ್ಲೌಸ್ ನೀಟಾಗಿ ಕೂರುತ್ತೆ ಅಂತ ಹೇಳಿ. ಇದು ಈ ಟ್ರೆಂಡಿಂಗ್ ಬ್ಲೌಸ್ದು ವಿಡಿಯೋ ಆಗಿತ್ತು. ತುಂಬ ಚೆನ್ನಾಗಿ ಬಂದಿತ್ತು ಬ್ಲೌಸು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವೀಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.